ಹಾಯ್ ಹಲೋ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಹೇರ್ ಸ್ಟ್ರೈಟರ್ನ ಯಾವ ಥರ ಯೂಸ್ ಮಾಡೋದು, ಕರ್ಲಿ ಹೇರ್ನ ಯಾವ ಥರ ಮಾಡ್ಕೊಳ್ಳೋದು, ಸ್ಟ್ರೈಟ್ ಹೇರ್ನ ಯಾವ ಥರ ಮಾಡ್ಕೋಬೋದು ಮನೇಲಿ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನನ್ನ ಹತ್ರ ಇರುವ ಪ್ರಾಡಕ್ಟನ್ನು ಫಸ್ಟ್ ನಿಮಗೆ ತೋರಿಸ್ತೀನಿ. ನನ್ನ ಹತ್ರ ಇರುವ ಪ್ರಾಡಕ್ಟ್ ಬಂದ್ಬಿಟ್ಟು olsenmark ಅಂತೇಳಿ, ಓಕೆನಾ. ಇದು 9 ಪೀಸಸ್ ಇದೆ ಇದರಲ್ಲಿ, ಓಕೆನಾ. ಇದರಲ್ಲಿ ಸ್ಟ್ರೈಟ್ನರ್ ಇದೆ, ಹಾಗೆಯೇ ಕರ್ಲಿ ಹೇರ್ ಮಾಡೋದು ಕೂಡ ಇದೆ. 9 ಪೀಸ್ ಇದೆ, ಓಕೆನಾ. ನೋಡೋಣ ಇದರಲ್ಲಿ ಯಾವ್ಯಾವ ಪೀಸ್ಗಳು ಯಾವ್ಯಾವ ಥರ ವರ್ಕ್ ಮಾಡತ್ತೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಬಾಕ್ಸನ್ನು ಅನ್ಬಾಕ್ಸ್ ಮಾಡೋದಕ್ಕಿಂತ ಮುಂಚೆ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ನನ್ನ ಈ ಸೈಡಿನ ಹೇರ್ಸ್ ಬಂದುಬಿಟ್ಟು ಕರ್ಲಿಯಾಗಿ ಕಾಣ್ತಾ ಇದೆ, ಹಾಗೆಯೇ ಈ ಸೈಡಿನ ಹೇರ್ ಬಂದುಬಿಟ್ಟು ಸ್ಟ್ರೈಟಾಗಿ ಸ್ಟೈಲಿಶ್ ಆಗಿ ಕಾಣಿಸ್ತಾ ಇದೆ. ನಾನು ಈ ಥರ ಹೇರ್ಸ್ನ ಸೆಟ್ ಮಾಡ್ಕೊಳ್ಳೋದಕ್ಕೆ ಯಾವ ಪ್ರಾಡಕ್ಟನ್ನು ಯೂಸ್ ಮಾಡಿದೆ ಅಂತ ಹೇಳಿ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ನನ್ನ ಹೇರ್ ಸ್ಟ್ರೈಟರ್ನ ಬಾಕ್ಸ್ ಈ ಥರ ಇದೆ ನೋಡಿ, ಎಷ್ಟು ದೊಡ್ಡದಾಗಿದೆ. ಹಾಗೆಯೇ ಇದರಲ್ಲಿ 9 ಪೀಸಸ್ ಇದೆ, ಓಕೆನಾ. ಈ ಥರ ಬಾಕ್ಸ್ ಇದೆ. ಇವಾಗ ನಿಮಗೆ ತೋರಿಸ್ತೀನಿ ಒಂದೊಂದೇ ಪ್ರಾಡಕ್ಟ್ ಯಾವ್ಯಾವ ಥರ ಇದೆ ಅಂತ ಹೇಳಿ. ಫಸ್ಟ್ ಪ್ರಾಡಕ್ಟ್ ಇದು ಹೇರ್ ಡ್ರೈಯರ್. ಇದಕ್ಕೀಗ ನಾನು ಕರೆಂಟ್ ಕನೆಕ್ಷನ್ ಕೊಡ್ತೀನಿ. ವಯರ್ ಕೂಡ ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ ಎಷ್ಟು ಉದ್ದವಾಗಿದೆ ಅಂತ ಹೇಳಿ. ನಾವು ತಲೆ ಸ್ನಾನ ಎಲ್ಲ ಮಾಡಿದಾಗ ಬುಡದಲ್ಲಿರುವಂತಹ ತಲೆ ಕೂದಲುಗಳು ಹಸಿಯಾಗಿರುತ್ತಲ್ಲ, ಆವಾಗ ಈ ಥರ ಹೇರ್ ಡ್ರೈಯರಿಂದ ನಾವು ಕೂದಲನ್ನ ಕೂಡ ಆರಾಮಾಗಿ ಒಣಸ್ಕೊಬೋದು. ನೋಡ್ಬೋದು ಇದರಲ್ಲಿ 3 ಸ್ಟೆಪ್ಪಲ್ಲಿ ಬಟನ್ ಇದೆ, ಓಕೆನಾ. ಅಂದರೆ ಸ್ಟೆಪ್ ಬೈ ಸ್ಟೆಪ್ 3 ಸ್ಟೆಪ್ಸ್ ಇದೆ. ನಿಮಗೆ ಎಷ್ಟು ಬಿಸಿ ಬೇಕೋ ಅಷ್ಟು ಬಿಸಿ ಹವಾ ಅಥವಾ ಗಾಳಿ ಬರುತ್ತೆ, ಓಕೆನಾ. ಇದು ಹೇರ್ ಡ್ರೈಯರು. ಇದ್ರ ಮುಂದ್ಗಡೆ ನಾನಿವಾಗ ಒಂದು ಸಾಕೆಟನ್ನು ಅಡ್ಜಸ್ಟ್ ಮಾಡ್ತೀನಿ. ಇದರಿಂದ ನಮಗೆ ಬಿಸಿ ಗಾಳಿ ಬರ್ತಾ ಇರುತ್ತೆ. ನೀವು ಪಾರ್ಲರ್ ಅಥವಾ ಸಲೂನ್ಗಳಿಗೆಲ್ಲ ಹೋದಾಗ ನೀವು ಹೇರ್ ಕಟಿಂಗ್ ಮಾಡಿಸ್ಕೋತಿರಲ್ಲ, ಆವಾಗ ಅವರು ಇದೇ ಪ್ರಾಡಕ್ಟನ್ನು ಯೂಸ್ ಮಾಡಿ ನಿಮ್ಮ ಹೇರ್ಸ್ನ ಸ್ಟ್ರೈಟ್ ಅಥವಾ ಡ್ರೈ ಮಾಡಲಿಕ್ಕೆ ಕೂಡ ಯೂಸ್ ಮಾಡ್ತಾರೆ. ಇವಾಗ ನಾನು ನಿಮಗೆ ತೋರಿಸ್ತಾ ಇರುವಂತಹ ಬ್ರಷ್ ಇದು ಓವಲ್ ಬ್ರಷ್ ಅಂತ ಹೇಳಿಬಿಟ್ಟು, ಇದನ್ನು ಹೇರ್ ಸ್ಟ್ರೈಟ್ ಮಾಡೋದಕ್ಕೆ ನಾವು ಯೂಸ್ ಮಾಡ್ಕೊತೀವಿ. ಇದು ಕೂಡ ನಾಸಲ್ ಬ್ರಷ್, ಇದು ಕೂಡ ಹೇರ್ ಸ್ಟ್ರೈಟಿಂಗಿಗೆ ನಾವು ಯೂಸ್ ಮಾಡ್ಕೊಬೋದು. ಇದು ಬಂದುಬಿಟ್ಟು ಕರ್ಲಿಂಗ್ ಐರನ್, ಓಕೆನಾ. ಇದರಲ್ಲಿ ನೀವು ಹೇರ್ಸ್ನ ಕರ್ಲಿಂಗ್ ಮಾಡ್ಕೊಬೋದು. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಈ ಪ್ರಾಡಕ್ಟ್ ಬಂದುಬಿಟ್ಟು ಸ್ಲಿಮ್ ರೋಲರ್ ಬ್ರಷ್ ಹಾಗೆಯೇ ಬಿಗ್ ರೋಲರ್ ಬ್ರಷ್ ಅಂತ ಎರಡು ಥರ ಇರುತ್ತೆ. ಎರಡು ಬ್ರಷ್ಗಳನ್ನ ನಾವು ಹೇರ್ ಸ್ಟ್ರೈಟಿಂಗಿಗೂ ಹಾಗೆ ಕರ್ಲಿಂಗಿಗೂ ಕೂಡ ನಾವು ಯೂಸ್ ಮಾಡ್ಕೊಬೋದು. ಇವಾಗ ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಪ್ರಾಡಕ್ಟ್ ಬಂದುಬಿಟ್ಟು ಬ್ಲೋ ಬ್ರಷ್ ಅಂತ ಹೇಳಿ ಕರೀತಾರೆ. ಇದು ತುಂಬ ದೊಡ್ಡ ದೊಡ್ಡದಾಗಿರುತ್ತೆ ಹಲ್ಲು, ಓಕೆನಾ. ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ನಾವು ಹೇರ್ನ ಚೆನ್ನಾಗಿ ಕೂಮ್ ಮಾಡ್ಕೊಬೋದು, ಅದಕ್ಕೋಸ್ಕರ ಇವೆರಡನ್ನು ಬಳಸೋದಾಗತ್ತೆ. ಇವಾಗ ಹೇರ್ ಸ್ಟ್ರೈಟರಿಗೆ ವಾಲ್ಯೂಮ್ ಫಿಲ್ಟರ್ನ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಪ್ರೆಷರಲ್ಲಿ ನಮಗೆ ಗಾಳಿ ಬರುತ್ತೆ ಅಂತ ಹೇಳ್ಬಿಟ್ಟು. ಈ ಥರ ಗಾಳಿ ಬರುತ್ತೆ ಬಿಸಿಯಾಗಿ. ಇದರಿಂದ ನಾವು ಹೇರ್ನ ಕೂಡ ಚೆನ್ನಾಗಿ ಡ್ರೈ ಮಾಡ್ಕೊಬೋದು.
ಬಾಕ್ಸನ್ನು ಅನ್ಬಾಕ್ಸ್ ಮಾಡಾಯಿತು. ಬಾಕ್ಸಲ್ಲಿರುವಂತಹ 9 ಪೀಸಸ್ಸನ್ನು ಕೂಡ ನಿಮಗೆ ತೋರಿಸಿದೆ. ಇವಾಗ ಒಂದೊಂದೇ ಪ್ರಾಡಕ್ಟ್ ಯಾವ ಥರ ಯೂಸ್ ಮಾಡೋದು, ಹೇಗೆ ವರ್ಕ್ ಮಾಡುತ್ತೆ ಅಂತೇಳಿ ನೋಡೋಣ. ಇವಾಗ ನನ್ನ ಕೈಯಲ್ಲಿರುವಂತಹ ಈ ಪ್ರಾಡಕ್ಟ್ ಬಂದುಬಿಟ್ಟು ಹೇರ್ ಸ್ಟ್ರೈಟ್ನರ್, ಓಕೆನಾ. ಇದರಿಂದಲೇ ನಮಗೆ ಬಿಸಿ ಗಾಳಿ ಬರುತ್ತೆ, ಆಯಿತಾ. ನೋಡಿ, ನಿಮಗೆ ಇದು ಸೌಂಡ್ ಯಾವ ಥರ ಬರುತ್ತೆ, ಹಾಗೆಯೇ ಎಷ್ಟು ಬಿಸಿ ಗಾಳಿ ಬರುತ್ತೆ ಅಂತೇಳಿ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ಇದು ನೋಡಿ, ಇಷ್ಟು ಪ್ರೆಷರ್ ಇರುತ್ತೆ, ಓಕೆನಾ. ಇದು ಪ್ರೆಷರ್, ಇಷ್ಟು ಪ್ರೆಷರ್ ಇರುತ್ತೆ. ಸೌಂಡ್ ಕೂಡ ಈ ಥರ ಇರುತ್ತೆ. ಸೊ ಹಾಗಾಗಿ ನಾನು ಸೌಂಡ್ನ ಮ್ಯೂಟ್ ಮಾಡಿಬಿಟ್ಟು ನಿಮಗೆ ವಿಡಿಯೋವನ್ನು ಮಾಡಿ ತೋರಿಸ್ತಾ ಇದ್ದೀನಿ, ಓಕೆನಾ.
ಇವಾಗ ಬನ್ನಿ, ಪ್ರಾಡಕ್ಟ್ ಯಾವ ಥರ ವರ್ಕ್ ಮಾಡುತ್ತೆ ಅಂತೇಳಿ ನಿಮಗೆ ಡೆಮೋ ತೋರಿಸ್ತೀನಿ. ಇವಾಗ ನಾನು ಒಂದು ಸೈಡಲ್ಲಿ ಕೂದಲನ್ನು ತೊಗೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಹೆಚ್ಚಿಗೆ ಕೂದಲನ್ನು ನಾನು ತೊಗೊಂಡಿಲ್ಲ, ಸ್ವಲ್ಪ ಸ್ವಲ್ಪ ಕೂದಲಲ್ಲೇ ನಿಮಗೆ ಇವಾಗ ತೋರಿಸ್ಕೊತಾ ಹೋಗ್ತೀನಿ. ಇವಾಗ ನಾವು ಫಸ್ಟು ಹೇರ್ನ ಸ್ಟ್ರೈಟ್ ಮಾಡ್ಕೊಳ್ಳೋಣ, ಓಕೆನಾ. ಇದಕ್ಕೆ ನಾನು ನಾಜಲ್ ಬ್ರಷ್ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ನಿಮಗೆ ಮುಂಚೆನೇ ತೋರಿಸಿದ್ದೆ, ಬಾಚಣಿಕೆ ಥರ ಇರುತ್ತೆ ನೋಡಲಿಕ್ಕೆ, ಅದರಿಂದ ನಿಮಗೆ ಬಿಸಿ ಹವಾ ಬರುತ್ತೆ. ಈ ಥರ ನಿಮಗೆ ಎಷ್ಟು ಕೂದಲು ಸ್ಟ್ರೈಟ್ ಬೇಕಲ್ಲ, ಬುಡದಿಂದ ಬೇಕಾದರೆ ಬುಡದಿಂದ ಸ್ಟ್ರೈಟ್ ಮಾಡ್ಕೊಬೋದು, ಅಥವಾ ಮಿಡ್ಲಿಂದ ಬೇಕಾದರೆ ಮಿಡ್ಲು ಕೂಡ ನೀವು ಈ ಥರ ಬ್ರಷ್ ಮಾಡ್ಕೊತ ಬರಬೇಕಾಗತ್ತೆ. ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ನೀವು ಬ್ರಷ್ ಮಾಡ್ಕೊತ ಬರೋದ್ರಿಂದ ನಿಮ್ಮ ಹೇರ್ಸ್ ಈಸಿಯಾಗಿ ಸ್ಟ್ರೈಟ್ ಆಗುತ್ತೆ. ನೀವು ಯಾವುದೇ ಹೇರ್ ಸ್ಟ್ರೈಟ್ನರ್ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡ್ತೀರಿ ಅಂದರೆ ಅದಕ್ಕಿಂತ ಮುಂಚೆ ನೀವು ನಿಮ್ಮ ಕೂದಲುಗಳಿಗೆ ಸೀರಮ್ನ ಹಚ್ಕೊಬೇಕಾಗತ್ತೆ. ಸೀರಮ್ ಹಚ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ನೀವು ಅಲೋವೆರಾ ಜೆಲ್ಲನ್ನು ಕೂಡ ಹಚ್ಕೊಬೋದು. ಇಲ್ಲ ಅಂದರೆ ಕೂಡ ನೀವು ವ್ಯಾಸ್ಲಿನ್ ಕೂಡ ನೀವು ಹೇರ್ಸಿಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕೂದಲಿಗೆ ಯಾವುದೇ ಥರ ಡ್ಯಾಮೇಜ್ಗಳು ಕೂಡ ಆಗೋದಿಲ್ಲ. ನೋಡಿ, ನಾನಿವಾಗ ನನ್ನ ಹೇರ್ಸನ್ನ ಸ್ಟ್ರೈಟ್ ಮಾಡ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ನೋಡ್ತಾ ಇರ್ಬೋದು. ಪಾರ್ಲರಿಗೆ ಹೋಗ್ದೇ ನಾವು ಮನೇಲೇ ಈ ಥರ ಇಷ್ಟು ಈಸಿಯಾಗಿ ನಮ್ಮ ಹೇರ್ನ ಸ್ಟ್ರೈಟ್ ಮಾಡ್ಕೊಬೋದು. ಇವಾಗ ಒಂದು ಸೈಡ್ ಹೇರ್ಸ್ನ ನಾನು ಸ್ಟ್ರೈಟ್ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಕಡೆ ನಿಮಗೆ ಕೂದಲನ್ನ ಯಾವ ಥರ ಕರ್ಲಿ ಮಾಡ್ಕೊಬೇಕು ಅಂತ ಹೇಳಿ ಇವಾಗ ತೋರಿಸ್ಕೊಡ್ತಾ ಇದ್ದೀನಿ. ಕರ್ಲಿಂಗ್ ಐರನ್ನ ಓಪನ್ ಮಾಡಿದರೆ ಸ್ವಲ್ಪ ಅದು ಬಾಯಿ ಓಪನ್ ಆಗುತ್ತೆ, ಅದರಲ್ಲಿ ನೀವು ಹೇರ್ನ ಈ ಥರ ಸುತ್ತಬೇಕಾಗತ್ತೆ, ಓಕೆನಾ. ಸ್ವಲ್ಪ ಸ್ವಲ್ಪ ಕೂದಲುಗಳನ್ನು ತೊಗೊಬೇಕಾಗತ್ತೆ, ತುಂಬ ಕೂದಲನ್ನು ನೀವು ತೊಗೊಬಾರ್ದು. ಹೆಚ್ಚಿಗೆ ಕೂದಲು ತೊಗೊಂಡ್ರೆ ನಿಮಗೆ ಹೆಚ್ಚಿಗೆ ಕರ್ಲಿ ಆಗೋದಿಲ್ಲ, ಓಕೆನಾ. ಗಡ ಬೇಗನೆ ಕರ್ಲಿ ಹೋಗ್ಬಿಡತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಕೂದಲುಗಳನ್ನ ತೊಗೊಂಡು ನೀವು ಈ ಥರ ಒಂದು 10 ಸೆಕೆಂಡ್ ಅಥವಾ 12-13 ಸೆಕೆಂಡ್ ನೀವು ಫುಲ್ ಸ್ಪೀಡಲ್ಲಿ ನೀವು ಬಿಸಿ ಹವಾನ ಅಥವಾ ಬಿಸಿ ಏರ್ನ ನೀವು ಬಿಡಬೇಕಾಗತ್ತೆ. ನೋಡಿರಿ, ಇವಾಗ ನಿಮಗೆ ತೋರಿಸ್ತೀನಿ, 10 ಸೆಕೆಂಡ್ ಆಗಿದೆ, ನನ್ನ ಹೇರ್ಸ್ ಎಷ್ಟು ಚೆನ್ನಾಗಿ ಕರ್ಲಿಯಾಗಿ ಬಂದಿದೆ ಅಂತ ಹೇಳಿ. ನಾನು ಈ ಪ್ರಾಡಕ್ಟ್ಗಳನ್ನ ರೆಗ್ಯುಲರಾಗಿ ಯೂಸ್ ಮಾಡೋದಿಲ್ಲ, ಎಲ್ಲಾದರೂ ಫಂಕ್ಷನ್ಗಳಿಗೆ ಅಥವಾ ಔಟ್ಸೈಡ್ ಹೋಗಬೇಕಾದ್ರೆ ಅಷ್ಟೇ ನಾನು ಯೂಸ್ ಮಾಡ್ತೀನಿ. ಯಾಕಂತಂದರೆ ಇಂಥ ಪ್ರಾಡಕ್ಟ್ಗಳನ್ನ ಬಹಳಷ್ಟು ನಾವು ಡೈಲಿ ಯೂಸ್ ಮಾಡಿದ್ವಿ ಅಂದರೆ ನಮ್ಮ ಹೇರ್ ಡ್ಯಾಮೇಜ್ ಆಗುತ್ತೆ. ಬಟ್ ಸೇರಮ್ ಅಥವಾ ಅಲೋವೆರಾ ಜೆಲ್ಗಳನ್ನು ಹಚ್ಕೊಂಡು ನಾವು ಈ ಥರ ಹೇರ್ ಸ್ಟ್ರೈಟಿಂಗ್ ಅಥವಾ ಕರ್ಲಿಂಗ್ ಮಾಡೋದ್ರಿಂದ ಹೇರ್ಸ್ಗೆ ಏನು ಡ್ಯಾಮೇಜ್ ಆಗೋದಿಲ್ಲ.
ಇವಾಗ ನೋಡಿ, ನಾನು ಕರ್ಲಿಂಗ್ ಐರನ್ನ ಈಗ ತೆಗ್ದಿದ್ದೀನಿ. ಎಷ್ಟು ಚೆನ್ನಾಗಿ ನನ್ನ ಹೇರ್ಸ್ ಕರ್ಲಿಯಾಗಿ ಬಂದಿದೆ ನೋಡ್ತಾ ಇದ್ದೀರಲ್ಲ. ಒಂದು ಸೈಡ್ ನನ್ನ ಹೇರ್ ಸ್ಟ್ರೈಟಾಗಿ ಬಂದಿದೆ, ಇನ್ನೊಂದು ಸೈಡು ಕರ್ಲಿಯಾಗಿ ಬಂದಿದೆ. ಈಗ ಉಳಿದಿರುವಂತಹ ಪ್ರಾಡಕ್ಟ್ಗಳನ್ನು ಕೂಡ ನಿಮಗೆ ರಿವ್ಯೂ ತೋರಿಸ್ಕೊತಾ ಹೋಗ್ತೀನಿ. ಈ ಬ್ರಷ್ ಬಂದುಬಿಟ್ಟು ಓವಲ್ ಶೇಪಲ್ಲಿ ಇರೋದ್ರಿಂದ ಇದನ್ನು ಓವಲ್ ಬ್ರಷ್ ಅಂತ ಕೂಡ ಕರೀತಾರೆ. ಈ ಬ್ರಷಿಂದ ನಾವು ತುಂಬ ಈಸಿಯಾಗಿ ನಮ್ಮ ಹೇರ್ಸನ್ನು ಸ್ಟ್ರೈಟಾಗಿ ಮಾಡ್ಕೊಬೋದು. ನೀವು ಬಾಚಣಿಕೆ ಅಥವಾ ಕೋಮಿಂದ ಹೇಗೆ ನೀವು ತಲೆನ ಬಾಚ್ಕೋತಿರಲ್ಲ, ಅದೇ ಥರ ಬಾಚ್ಕೊತ ಹೋದ್ರಿ ಅಂದರೆ ಸಾಕು, ಮೇಲಿಂದ ಕೆಳಗಿನ ತನಕನೂ ಹೇರ್ಸ್ ನಿಮಗೆ ಫುಲ್ ಸ್ಟ್ರೈಟಾಗಿ ಸೂಪರಾಗಿ ಕಾಣುತ್ತೆ. ನನ್ನ ಹೇರ್ಸು ಸ್ವಲ್ಪ ಉದ್ದ ಇರೋದ್ರಿಂದ ನಿಮಗೆ ಪೂರ್ತಿ ಡೀಪಾಗಿ ನಿಮಗೆ ಕಾಣಿಸ್ತಾ ಇಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಕ್ಯಾಮ್ರಾದ ಮುಂದೆ ಬಂದು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ರಿಸಲ್ಟ್ ಕಾಣಿಸ್ತಾ ಇದೆ ಅಂಥೇಳಿ. ಈಗ ಉಳಿದಿರುವಂತಹ ಪ್ರಾಡಕ್ಟ್ಗಳನ್ನು ಕೂಡ ನಾನು ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ. ಬಿಗ್ ರೋಲರ್ ಹಾಗೆ ಸ್ಲಿಮ್ ರೋಲರ್ ಬ್ರಷಿಂದ ನಮ್ಮ ಹೇರ್ಸನ್ನು ಕೂಡ ನಾವು ಕರ್ಲಿನೂ ಮಾಡ್ಕೊಬೋದು, ಹಾಗೆಯೇ ನಮ್ಮ ಹೇರ್ನ ನಾವು ಸ್ಟ್ರೈಟ್ ಕೂಡ ಮಾಡ್ಕೊಬೋದು. ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಬ್ರಷಿಂದ ನಾನು ಕೆಳಗಡೆ ಇರುವಂತಹ ಕೂದಲನ್ನು ನಾನು ಯಾವ ಥರ ಕರ್ಲಿ ಮಾಡ್ಕೊತಾ ಇದ್ದೀನಿ ಅಂಥೇಳಿ. ನನ್ನ ಹೇರ್ಸ್ ಉದ್ದ ಇರೋದ್ರಿಂದ ನಿಮಗೆ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಬಟ್ ಈ ಎರಡು ಬ್ರಷ್ಗಳು ಬಂದುಬಿಟ್ಟು ನಿಮಗೆ ಕರ್ಲಿ ಅಥವಾ ಬೋತ್ ಸ್ಟ್ರೈಟಿಂಗ್ ಮಾಡೋಕ್ಕೆ ಯೂಸ್ ಮಾಡ್ಕೊಬೋದು. ನನಗೆ ಈ ಪ್ರಾಡಕ್ಟಲ್ಲಿ ಎಲ್ಲ ಪ್ರಾಡಕ್ಟ್ಗಳು ತುಂಬ ಇಷ್ಟ ಆದವು. ಯಾಕಂತಂದರೆ ನಾನು ತರಿಸಿರೋದಕ್ಕೂ ಕೂಡ ನನಗೆ ಇದು ವರ್ತಿ ಅನಿಸುತ್ತೆ. ಯಾಕಂತಂದರೆ ನಾವು ಪಾರ್ಲರಿಗೆ ಹೋಗ್ದೇ ಮನೇಲೇ ಇಷ್ಟು ಚೆನ್ನಾಗಿ ಹೇರ್ನ ಸ್ಟ್ರೈಟಿಂಗ್ ಅಥವಾ ಕರ್ಲಿಂಗ್ ಮಾಡ್ಕೋತೀವಿ ಅಂದರೆ, ಒಂದು ಸಲ ನಾವು ಈ ಪ್ರಾಡಕ್ಟಿಗೆ ನಾವು ಏನು ಬಜೆಟ್ ಅಥವಾ ಅಮೌಂಟ್ ಹಾಕಿದ್ವಿ ಅಂದರೆ ನಮ್ಮ ಲೈಫ್ ಟೈಮ್ ನಮ್ಮ ಜೊತೆನೇ ಚೆನ್ನಾಗಿರುತ್ತೆ. ಬಟ್ ನಾವು ಎಷ್ಟು ದಿನ ಹೆಂಗೆ ಇಟ್ಕೋತೀವಿ ಅನ್ನೋದ್ರ ಮೇಲೆ ಪ್ರಾಡಕ್ಟ್ ಡಿಪೆಂಡ್ ಆಗಿರುತ್ತೆ. ನನ್ನ ಹೇರ್ಸ್ ಆಲ್ರೆಡಿ ಸ್ಟ್ರೈಟ್ ಇರೋದ್ರಿಂದ ನನಗೆ ಬಹಳ ಹೊತ್ತು ಟೈಮ್ ಹಿಡಿಯೋದಿಲ್ಲ, ಕರ್ಲಿ ಕೂಡ ಬೇಗ ಆಗುತ್ತೆ, ಹಾಗೆಯೇ ಇವನ್ ಸ್ಟ್ರೈಟ್ ಕೂಡ ಬೇಗ ಆಗುತ್ತೆ. ನಿಮ್ಮ ಹೇರ್ಸು ತುಂಬ ಕರ್ಲಿ ಇತ್ತಂದರೆ ನಿಮಗೆ ತೋರಿಸಿದ್ನಲ್ಲ, ನಿಮಗೆ ನಾಸಲ್ ಬ್ರಷ್ ಆಗಿರ್ಬೋದು ಅಥವಾ ಓವಲ್ ಬ್ರಷಿಂದ ನಿಮ್ಮ ಹೇರ್ಸನ್ನು ನೀವು ಈಸಿಯಾಗಿ ನೀವು ಸ್ಟ್ರೈಟ್ ಮಾಡ್ಕೊಳ್ಳಿ. ಒಂದು ಸಲ ಬಿಟ್ಟು ಎರಡು ಸಲ ನೀವು ನೀಟಾಗಿ ಹೇರ್ಸ್ನ ಸ್ಟ್ರೈಟ್ ಮಾಡ್ಕೊಂಡ್ರಿ ಅಂದರೆ ನಿಮ್ಮ ಹೇರ್ಸು ಸೆಟ್ ಆಗುತ್ತೆ. ಬೇಕಾದರೆ ನೀವು ನಿಮ್ಮ ತಲೆ ಕೂದಲನ್ನು ಹಸಿ ಮಾಡ್ಕೊಂಡು ಕೂಡ ನೀವು ಸೆಟ್ ಮಾಡ್ಕೊಬೋದು. ಡ್ರೈ ಆದಮೇಲೆ ಕೂಡ ನಿಮಗೆ ಅದೇ ಲುಕ್ಕು ಇರುತ್ತೆ. ನನಗೆ ಲಾಂಗ್ ಹೇರ್ ಇರೋದಕ್ಕಿಂತ ಶಾರ್ಟ್ ಹೇರ್ ಇದ್ದವರಿಗೆ ಈ ಪ್ರಾಡಕ್ಟ್ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಅಂತ ಅನಿಸುತ್ತೆ. ಯಾಕಂತಂದರೆ ಶಾರ್ಟ್ ಹೇರ್ ಇತ್ತಂದರೆ ನಾವು ಈಸಿಯಾಗಿ ಕರ್ಲಿ ಹೇರ್ ಮಾಡ್ಕೊಬೋದು ಅಲ್ವಾ, ನಮಗೆ ಬೇಕಾಗಿರುವಂಥ ಹೇರ್ ಸ್ಟೈಲ್ ಮಾಡ್ಕೊಬೋದು. ನಾನು ಲಾಂಗ್ ಹೇರ್ ಆಗಿರೋದ್ರಿಂದ ನನಗೆ ಒಂದೇ ಹೇರ್ ಸ್ಟೈಲ್ ಮಾಡ್ಕೊಬೇಕಾಗತ್ತೆ. ನಾನು ಡಿಫ್ರೆಂಟ್ ಹೇರ್ ಸ್ಟೈಲ್ನ ಟ್ರೈ ಮಾಡೋಕ್ಕೆ ನನಗೆ ಆಗೋದೇ ಇಲ್ಲ, ಅದೊಂದು ಬೇಜಾರಷ್ಟೇ.
ತಲೆ ಸ್ನಾನ ಮಾಡಿದಾಗ ತಲೆ ಕೂದಲನ್ನು ಕೂಡ ಒಣಸ್ಕೊಳ್ಳೋಕ್ಕೆ ಈ ಪ್ರಾಡಕ್ಟನ್ನು ನಾವು ಯೂಸ್ ಮಾಡ್ಕೊಬೋದು. ಇದು ಫಸ್ಟ್ ಪಾಯಿಂಟ್, ಓಕೆನಾ. ನೆಕ್ಸ್ಟ್ ಇವಾಗ ಇವೆಲ್ಲ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿಕೊಂಡು ನಾವು ನಮ್ಮ ಹೇರ್ಸನ್ನು ಯಾವ ಥರ ನಾವು ಸೆಟ್ ಮಾಡ್ಕೊಬೋದು ಅಂತೇಳಿ ಇವಾಗ ವಿಡಿಯೋದಲ್ಲಿ ತೋರಿಸ್ತೀನಿ.
ನೋಡಿದರೆ ಎಲ್ಲ ಪ್ರಾಡಕ್ಟ್ಗಳು ಯಾವ್ಯಾವ ಥರ ಯೂಸ್ ಮಾಡ್ಬೋದು ಅಂಥೇಳಿ ಎಲ್ಲದನ್ನು ಕೂಡ ನಿಮಗೆ ಡೀಟೇಲ್ ಆಗಿ ತೋರಿಸಿದ್ದೀನಿ. ನನಗೆ ತುಂಬ ಯೂಸ್ಫುಲ್ ಅನಿಸೋದು ಈ ಮೂರು ಪ್ರಾಡಕ್ಟ್ ಇಷ್ಟ ಆಯಿತು. ಯಾಕೆಂದರೆ ಓವಲ್ ಶೇಪಲ್ಲಿರುವಂತಹ ಈ ಬ್ರಷ್ ಕೂಡ ಇಷ್ಟ ಆಯಿತು. ಇದು ಕೂಡ ಹೇರ್ ಕರ್ಲಿ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿದೆ, ತಕ್ಷಣ ಕರ್ಲಿ ಹೇರ್ ಆಗುತ್ತೆ. ಹಾಗೆಯೇ ಇದು ಹೇರ್ ಸ್ಟ್ರೈಟ್ನರ್ ಕೂಡ, ಈ ಬ್ರಷ್ ಕೂಡ ತುಂಬ ಚೆನ್ನಾಗಿದೆ ನೋಡಿ. ಈ ಮೂರು ಪ್ರಾಡಕ್ಟ್ ನನಗೆ ತುಂಬ ಇಷ್ಟ ಆಯಿತು. ನಿಮಗೂ ಕೂಡ ಸೇಮ್ ಇಂಥದ್ದೇ ಪ್ರಾಡಕ್ಟ್ ಬೇಕು ಅಂತ ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೂಡ ಶೇರ್ ಮಾಡಿರ್ತೀನಿ, ನೀವು ಬೇಕಾದ್ರೆ ಅಲ್ಲಿ ಹೋಗಿ ಪರ್ಚೇಸ್ ಕೂಡ ಮಾಡ್ಬೋದು. ಆ್ಯಕ್ಚುಲಿ ನಾನು ಹೇಳೋದು ಮರ್ತಿದ್ದೆ, ಏನು ಅಂತ ಅಂದರೆ ಈ ಪ್ರಾಡಕ್ಟು ನನಗೆ ನನ್ನ ಮೈದ್ನ ತರಿಸ್ಕೊಟ್ಟಿದ್ದು ದುಬಾಯಿಂದ. ನಾನು ಆನ್ಲೈನಲ್ಲಿ ಸರ್ಚ್ ಮಾಡಿದ್ದೆ ಇದ್ರ ಪ್ರೈಸ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸೋಣ ಅಂತೇಳಿ. ಬಟ್ ಏನಾಯಿತು ಅಂತಂದರೆ ನಿಮಗೆ ಅದು ಅಲ್ಲಿನ ಕರೆನ್ಸಿ ಪ್ರೈಸಸ್ನ ತೋರಿಸ್ತಾ ಇದೆ, ಇಂಡಿಯನ್ ಕರೆನ್ಸಿ ತೋರಿಸ್ತಾ ಇಲ್ಲ. ಹಾಗಾಗಿ ನಾನು ಸರ್ಚ್ ಮಾಡ್ತೀನಿ, ಸರ್ಚ್ ಮಾಡಿಬಿಟ್ಟು ನಿಮಗೆ ಇಂಡಿಯನ್ ಪ್ರಾಡಕ್ಟನ್ನೇ ಹಾಕ್ತೀನಿ, ಓಕೆನಾ. ನಾನು ಈ ಪ್ರಾಡಕ್ಟನ್ನು ಯಾಕೆ ರಿವ್ಯೂ ಮಾಡಿದ್ದೆ, ನಿಮಗೆ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇದೇ ಪ್ರಾಡಕ್ಟನ್ನು ನೀವು ಪರ್ಚೇಸ್ ಮಾಡಬೇಕಂತ ಹಾಕ್ತಾ ಇಲ್ಲ. ಇಂಥ ಪ್ರಾಡಕ್ಟ್ಗಳನ್ನ ನಾವು ಯೂಸ್ ಮಾಡೋದ್ರಿಂದ ಯಾವ ಥರ ನಮ್ಮ ಹೇರ್ನ ನಾವು ಸ್ಟ್ರೈಟ್ ಅಥವಾ ಕರ್ಲಿ ಮಾಡ್ಕೊಬೋದು ಅಂತೇಳಿ, ಮಲ್ಟಿ ಫಂಕ್ಷನ್ ಮಾಡುವಂತಹ ಸೆಟ್ಟನ್ನೇ ತೊಗೊಂಡ್ರೆ ನಮಗೆ ಏನು ಯೂಸಸ್ ಅಂತೇಳಿ ಈ ವಿಡಿಯೋಸನ ಅಂತೇಳಿ ನಾನು ಈ ಪ್ರಾಡಕ್ಟನ್ನು ಇವತ್ತು ನಿಮಗೆ ತೋರಿಸ್ತೀನಿ. I hope ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ನನ್ನ ಕಂಟೆಂಟ್ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆನಾ. Thanks for watching my video. Thank you.